ಭೇಟಿ ನೀಡಿದರೆ ಏನು ಹೇಳಕ್ಕೆ ಬಯಸ್ತೀರಿ ಸೊ ಈಗ ಚಾರ್ಜ್ ತೊಗೊಂಡು ಆಗ್ತಾ ಇದೆ ಎಲ್ಲ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೂಡ ನಾವು ಕಂಪ್ಲೀಟಾಗಿ ನಾವು ಫರ್ಶನೇ ಒಂದು ಭೇಟಿ ಮಾಡಿ ಫಸ್ಟ್ ಸ್ಟೇಷನಲ್ಲಿ ಏನು ನಡೀತಾ ಇದೆ ಎಷ್ಟು ಸ್ಟ್ರೆಂತ್ ಇರ್ತದೆ ಸ್ಟೇಷನಲ್ಲಿ ಏನೋ ಸಮಸ್ಯೆ ಮತ್ತು ಸ್ಟೇಷನ್ ವ್ಯಾಪ್ತಿಯಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಇದೆ ರೌಡಿ ಸಮೇತ ಮತ್ತು ಕ್ರೈಮಲ್ಲಿ ಯಾವ ಥರ ಕ್ರೈಮ್ಸ್ ನಡ್ತಾ ಇರ್ತದೆ ಮಾದಕ ವಸ್ತುಗಳಲ್ಲಿ ಎಷ್ಟು ಉಪಯೋಗ ಮಾಡ್ತಾ ಇದ್ದೀವಿ ಫಸ್ಟ್ ಅನಲೈಸ್ ಮಾಡ್ತೀವಿ ಮತ್ತು ಪ್ರತಿಯೊಂದು ಸ್ಟೇಷನಲ್ಲಿ ಆಫೀಸರ್ಸ್ ಪರಿಚಯ ಪರ್ಸನಲ್ಲಿ ಬಂದು ನೋಡಿ ಆಫೀಸರ್ ಪರಿಚಯ ಮಾಡೋದು ಮತ್ತು ಸ್ಟಾಫ್ ಕಡೆ ಇಂಟ್ರ್ಯಾಕ್ಟ್ ಮಾಡೋದು ಅವ್ರಿಗೆ ಎಷ್ಟು ಮಟ್ಟಕ್ಕೆ ಅವರು ಮನೇಜ್ ಮಾಡ್ತಾರೆ ಒಂದು ಫಸ್ಟ್ ಲೆವೆಲ್ ಆಫ್ ಸೂಪರ್ವಿಷನ್ ಇದು ಇಮಿಡಿಯೇಟ್ಲಿ ಈಗ ಏನು ನಡ್ತಾ ಇದೆ ಜಿಲ್ಲೆ ಬಗ್ಗೆ ತಿಳ್ಕೊಳ್ಳೋದಿತ್ತು ಆ ಜಾಗ ಅಲ್ಲಿ ಜಾಗ್ರಫ್ರಫಿ ಹೇಗಿರ್ತದೆ ಏರಿಯಾ ವೈಸ್ ಎಷ್ಟು ದೊಡ್ಡದು ಇದೆಲ್ಲ ಅರ್ಥ ಮಾಡಿಕೊಳ್ಳೋದಕ್ಕೆ ಪ್ರತಿ ಸ್ಟೇಷನ್ ಕೂಡ ರಿಸಿಪ್ ಮಾಡ್ತಾ ಇದ್ದಾರೆ ಐ ತಿಂಕ್ ಇವತ್ತು ಹದಿನಾರನೇ ಸ್ಟೇಷನ್ ಇದೆ ಎಲ್ಲ ಸ್ಟೇಷನ್ ಕೂಡ ಫಸ್ಟ್ಲಿ ವಿಸಿಟ್ ಮಾಡ್ತೀವಿ ಸೊ ಈ ವಿಸಿಟ್ ಮುಗಿದಾದ್ಮೇಲೆ ಪ್ರತಿ ಟೌನಕ್ಕೆ ತಾಲೂಕು ಹೆಡ್ ಕ್ವಾರ್ಟರ್ಸ್ ಇರುತ್ತೆ ಸೊ ಬಂದು ಜನರ ಸಮಸ್ಯೆ ಜನರ ಕಡೆ ಮಾತಾಡಿ ಅವ್ರಿಗೆ ಏನಿರಲಿ ಲೋಕಲ್ ಏನು ಸಮಸ್ಯೆ ಇರ್ತದೆ ಪೊಲೀಸನ್ನು ಯಾವುದನ್ನು ಕಂಟ್ರೋಲ್ ಮಾಡಬೇಕು ಯಾವ ಇಶ್ಯೂಸ್ ಇರ್ತದೆ ಇದ್ರ ಬಗ್ಗೆ ಅವ್ರ ಕಡೆ ಜನರ ಕಡೆ ಮಾತಾಡಿ ಮತ್ತು ಅದು ನಿರ್ಧಾರ ನಿರ್ಧಾರಗಳು ಈಗ ಸರ್ ಹಳ್ಳಿ ಈಗ ಕಿರಾಣಿ ಅಂಗಡಿಗಳಲ್ಲಿ ವಾಟರ್ ಬಾಟಲ್ ಎಲ್ಲ ಸಿಗುತ್ತೋ ಇಲ್ಲ ಗೊತ್ತಿಲ್ಲ ಬಟ್ ವಾಟರ್ ಬಾಟಲ್ ಮಾತ್ರ ಮಾಡ್ತಾ ಇದ್ದಾರೆ ಸರ್ ಅಲ್ಲಿ ಇಲ್ಲಿಗಲ್ಲಾಗಿ ಅದಕ್ಕೆ ತಮ್ಮ ಇಲಾಖೆಯಿಂದ ಯಾವ ರೀತಿ ಒಂದು ಕ್ರಮ ವಹಿಸ್ತಾರೆ ಈಗಾಗಲೇ ಮತ್ತೆ ಏನು ಮಾಡ್ತಾ ಇದ್ದಾರೆ ಅದೇ ವಿಷಯವಾಗಿ ರೈತ ಸಂಘಟನೆಯರು ಕೂಡ ಪ್ರತಿಭಟನೆ ಮಾಡುವ ಹಂತಕ್ಕೆ ಹೋಗಿಬಿಟ್ಟಿದ್ದಾರೆ ಸೊ ಈಗ ಗಮನಕ್ಕೆ ತಗೊಂಡು ಬಂದಿದ್ದೀವಿ ಈಗ ನಾನು ಆಲ್ರೆಡಿ ಸೂಚನೆ ಕೊಟ್ಟಿದ್ದೀನಿ ಪರ್ಟಿಕ್ಯುಲರ್ಲಿ ಒಂದು ಎಕ್ಸೈಸ್ ರೈಡ್ ಮಾದಕ ವಸ್ತುಗಳು ಕ್ಲಬ್ ಮತ್ತು ಮಾರು ವಿಚಾರ ಇದು ಎಲ್ಲಿ ನಡೀತದೆ ಅಂದ್ರೆ ಕೂಡ ನೀವು ಪತ್ರಕರ್ತರ ಮಾಧ್ಯಮದ ಸಾರ್ವಜನಿಕರು ನಮ್ಮ ಡಿಸ್ಟಿಕ್ ಪೇಜ್ ಎಸ್ ಟಿ ಪೇಜನ್ನು ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಫೇಸ್ಬುಕ್ಕಿರಲಿ ಇನ್ಸ್ಟಾಗ್ರಾಮಲ್ಲಿ ಟ್ವಿಟರಲ್ಲಿ ನೀವು ಶೇರ್ ಮಾಡಿ ಎಲ್ಲಿ ಏನು ನಡೀತಾ ಇದೆ ಅಂದರೆ ಮಾಹಿತಿ ಕೊಡ್ತಾರೆ ಅಂದರೆ ಕೂಡ ನಾವು ಪರ್ಸನಲ್ ಆಗಿ ಮಾನಿಟ್ರ್ ಮಾಡಿ ಅಲ್ಲಿ ಏನು ನಡೀತಾ ಇದೆ ಅಂದರೆ ನಮ್ಮ ಗಮನಕ್ಕೆ ಬರ್ತದೆ ಆವಾಗ ಸ್ಟೇಷನಲ್ಲಿ ಕೂಡ ನಾವು ಪ್ರಶ್ನೆ ಮಾಡ್ತೀವಿ ಯಾಕೆ ಇದು ನಡೀತಾ ಇದೆ ಅಂದರೆ ಅದು ಪ್ರಶ್ನೆ ಮಾಡ್ತೀವಿ ಗಮನಕ್ಕೆ ತಗೊಂಡು ಬಂದಿದ್ರೆ ಸೂಚನೆ ಕೊಡಲಾಗಿದೆ ಮುಂದುವರೆಯುವ ಸಂದರ್ಭದಲ್ಲಿ ನೀವು ಪರ್ಟಿಕ್ಯುಲರ್ ಇನ್ಫಾರ್ಮೇಶನ್ ನಿಮ್ಮ ಹೆಸರಲ್ಲಿ ಹಾಕೋದು ಬೇಕಾಗಲ್ಲ ಯಾವುದೋ ಒಂದು ಗೋಸ್ಟ್ ಅಕೌಂಟ್ ಅಂದರೆ ಹೇಳ್ತೀವಿ ಸೊ ಗೋಕಾಕ್ ಬಾಯ್ಸ್ ಯಾವುದೋ ಒಂದು ಹೆಸರು ಎನಿ ಹೆಸರು ಇಟ್ಕೊಳ್ಳಿ ಯಾವುದೋ ಒಂದು ಹೆಸರಿನಿಂದ ಕೂಡ ನೀವು ನಮ್ಮದೇ ಐಡಿಗಳನ್ನ ಐಡಿಗಳಿಂದ ನೀವು ಕಳಿಸ್ತೀರ ಕೂಡ ಪರ್ಟಿಕ್ಯುಲರ್ ಮಾಹಿತಿ ಅದ್ರ ಬಗ್ಗೆ ನಾವು ಕ್ರಮ ತೆಗೆದುಕೊಳ್ತೀವಿ ಓಕೆ ಸರ್ ಇನ್ನೊಂದು ಈ ಸಿಟಿಗಿಂತ ಗ್ರಾಮೀಣ ಭಾಗದಲ್ಲಿ ಟ್ರ್ಯಾಕ್ಟರ್ ಜೆ ಸೌಂಡ್ಗಳು ಹಾವಳಿ ಜಾಸ್ತಿ ಆಗಿದೆ ಜನಕ್ಕೆ ಅಂದರೆ ಈ ಸ್ಕೂಲ್ ಮಕ್ಕಳು ಶಾಲಾ ಕಾಲೇಜ್ ವಿದ್ಯಾರ್ಥಿಗಳಿರ್ಬೋದು ಭಾಳ ತೊಂದರೆ ಆಗೋದು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ತಮ್ಮ ಇಲಾಖೆ ವತಿಯಿಂದ ಯಾವ ರೀತಿ ಒಂದು ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಕ್ರಮವಹಿಸ್ತೀವಿ ಸೊ ಈಗ ರೋಡ್ ಆಕ್ಸಿಡೆಂಟ್ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ರೋಡ್ ಆಕ್ಸಿಡೆಂಟ್ ಪ್ರತಿ ವರ್ಷವೂ ಸುಮಾರು ಎಂಟುನೂರು ಜನ ಸಾಯ್ತಾ ಇದ್ದಾರೆ ಈ ಹಿನ್ನೆಲೆಯನ್ನು ನೋಡುವಾಗ ಕಬ್ಬಿನ ಸೀಸನಲ್ಲಿ ಅಕ್ಟೋಬರಲ್ಲಿ ಅಂದ್ರೆ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಜಾನ್ವರಿ ಫೆಬ್ರವರಿ ಐದು ತಿಂಗಳಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ ಮೂಮೆಂಟ್ ಇರ್ತದೆ ಸೊ ಇದರಲ್ಲಿ ಏನು ನಡೀತಾ ಇದೆ ಈ ಕಬ್ಬಿನ ಟ್ರ್ಯಾಕ್ಟ್ರು ಓಡಿಸೋದಕ್ಕೆ ಹೈವೇನಲ್ಲಿ ಓಡಿಸಿ ರೆಗ್ಯುಲರ್ ಆಗಿ ಓಡಿಸೋ ಅಭ್ಯಾಸ ಇಲ್ಲ ಎರಡನೇದು ಅದರಲ್ಲಿ ನಮ್ಮ ರೆಗ್ಯುಲರ್ ಟ್ರೈಲರ್ಗಳು ಟ್ರ್ಯಾಕ್ ಟ್ರೈಲರ್ಗಳು ಮತ್ತು ಕಾರಲ್ಲಿ ಇರೋ ಥರ ಇಂಡಿಕೇಟರ್ಸ್ ಅದು ಲೀಕರ್ಸ್ ಯಾವುದೇ ಇರಲ್ಲ ಸೊ ಅದರಿಂದ ಅಷ್ಟು ಬೇಗ ಹೋಗುವ ಗಾಡಿಗಳಕ್ಕೆ ಮುಂದೆ ಟ್ರ್ಯಾಕ್ಟರ್ ಇರೋದೇ ಗೊತ್ತಾಗೋದಲ್ಲ ಸೊ ಅದರಿಂದ ಒಂದು ಡೆತ್ ಆಗ್ತಾ ಇದೆ ಅದಕ್ಕೆ ರಿಫ್ಲೆಕ್ಟರ್ ಕ್ಲಾತ್ ಹಾಕ್ಕೊಂಡು ಗಾಡಿ ಓಡಿಸಬೇಕಂದ್ರೆ ಆಲ್ರೆಡಿ ಸೂಚನೆ ಕೊಟ್ಟಿದ್ದೀವಿ ಆಕಿಲ್ಲ ಅಂದರೆ ಪೆನಾಲ್ಟಿ ಹಾಕೋದಕ್ಕೆ ಮತ್ತು ಕೇಸ್ ಮಾಡೋದಕ್ಕೆ ಹೇಳಿದ್ದೀವಿ ರೋಡ್ ಸೈಡಲ್ಲಿ ಪಾರ್ಕ್ ಮಾಡಿರೋ ಗಾಡಿಗಳಲ್ಲಿ ಆಗುವ ಸಂದರ್ಭದಲ್ಲಿ ಕೂಡ ಅದಕ್ಕೆ ಕೇಸ್ ಮಾಡೋಕ್ಕೆ ಹೇಳಿದ್ವಿ ಮತ್ತು ಯಾವುದೇ ಒಂದು ಟ್ರ್ಯಾಕ್ಟರ್ ಕೂಡ ರಿಫ್ಲೆಕ್ಟರ್ ಕ್ಲಾತ್ ಇಲ್ಲದೆ ಹೋಗುತ್ತಂದ್ರೆ ನೀವು ಫೋಟೋ ತೊಗೊಂಡು ಕಳಿಸ್ತೀರಂದ್ರೆ ಆ ಇನ್ಫಾರ್ಮೇಷನ್ ನಮಗೆ ಆಗಿ ಸಿಗುತ್ತೆ ಅಂದರೆ ನೀವು ಬುಕ್ ಅ ಕೇಸ್ ನೀವು ಫೋಟೋ ಮೇಲೂ ಕೂಡ ನಾವು ಒಬ್ಬ ಕೇಸ್ ಬುಕ್ ಮಾಡೋದಕ್ಕೆ ರೆಡಿ ಇದ್ದೀವಿ ಎರಡನೇ ವಿಚಾರ ಕುಡಿದು ಬಿಟ್ಟಾಗ ಎಲ್ಲವರು ಗಾಡಿ ಓಡಿಸ್ತಾರೆ ಯಾವನೋ ಒಬ್ಬನ ಕುಡಿದು ಎಲ್ಲಿಯೇ ಓಡಿಸೋದಕ್ಕೆ ಅಮಾಯಕರು ಆ ಮನೆಯಲ್ಲಿ ದುಡಿಯುವರು ಅವರು ಡೆತ್ ಆಗ್ತಾ ಇದ್ದಾರೆ ಸೊ ಇತ್ತೀಚಿನ ಸಂದರ್ಭದಲ್ಲಿ ಕುಡಿದು ಗಾಡಿ ಓಡಿಸಿ ಯಾವುದು ಒಂದು ವೇಳೆ ಯಾವನೋ ಕುಡಿದು ಬಿಟ್ಟು ಗಾಡಿ ಓಡಿಸಿ ಇನ್ನೊಬ್ಬರ ಸಾಯಿಸುವ ಸಂದರ್ಭದಲ್ಲಿ ಮರ್ಡರ್ ಕೇಸಿಗೆ ಈಕ್ವಲಂಟ್ ಆಗಿ ಕಲ್ಪಬಲ್ ಹೋಮಿಸೈಡ್ ಅಂದರೆ ಕಳಿಸೋ ಹೇಳ್ತೀವಿ ನಿಮಗೆ ಉದ್ದೇಶ ಇಲ್ಲ ಕೊಳೆ ಮಾಡಬೇಕಂದ್ರೆ ಉದ್ದೇಶ ಇಲ್ಲ ಬಟ್ ನಿಮ್ಮ ನಿರ್ಲಕ್ಷ್ಯದಿಂದ ಒಂದು ಜೀವ ಇರ್ತದೆ ಅದಕ್ಕೆ ಪನಿಷ್ಮೆಂಟ್ ಅಪ್ ಟು ಟೆನ್ ಇಯರ್ಸ್ ಮತ್ತು ಲೈಫ್ ಕರೆ ಕೂಡ ಇರ್ತದೆ ಸೊ ನಿಮಗೆ ಟೆನ್ ಇಯರ್ಸ್ ಪನಿಷ್ಮೆಂಟ್ ಆಗೋ ರೀತಿಯಲ್ಲಿ ನಾವು ಕೇಸ್ ಬುಕ್ ಮಾಡ್ತೀವಿ ಒಂದು ವೇಳೆ ಆಕ್ಸಿಡೆಂಟ್ ಆಗುವ ಸಂದರ್ಭದಲ್ಲಿ ಕೂಡ ಪ್ರತಿಯೊಬ್ಬರಿಗೆ ಈಗ ಅವರು ಕುಡಿದಿದ್ದಾರೆ ಅಂದ್ರೆ ತಕ್ಷಣ ಚೆಕ್ ಮಾಡೋಕ್ಕೆ ಹೇಳ್ತಾ ಇದೀವಿ ಒಂದು ವೇಳೆ ಕುಡಿದಿರೋ ಸಂದರ್ಭದಲ್ಲಿ ಟು ಮಾಡೋಕ್ಕೆ ಈಕ್ವಲ್ ಅಂಟಾಗಿ ಅಟೆಂಪ್ಟು ಕನ್ಪಬುಲ್ ನೋಡಿಸೇ ನೂರ ಹತ್ತು ಬಿ ಎನ್ ಎಸ್ ಅಲ್ಲಿ ಕೇಸ್ ಬುಕ್ ಅಂತೀವಿ ಮತ್ತು ಅವರನ್ನು ಕೋರ್ಟಕ್ಕೂ ಕೂಡ ಪ್ರೊಡ್ಯೂಸ್ ಮಾಡ್ತೀವಿ ಸೊ ಇಂಥ ಕ್ರಮಗಳನ್ನು ಕೈಗೊಳ್ಳುತ್ತೀವಿ ಆ ಸಂದರ್ಭದಲ್ಲಿ ಇವರ ಕೈಯಲ್ಲಿಂದ ಕೂಡ ಕಾಂಪನ್ಸೇಷನ್ ಕೊಡಬೇಕಾಗುತ್ತದೆ ಕುಡಿದು ಗಾಡಿ ಓಡಿಸುವ ಸಂದರ್ಭದಲ್ಲಿ ಜೈಲಕ್ಕೂ ನೀವು ಹೋಗ್ತೀರೋ ಕೈಯಲ್ಲಿಂದ ಕೂಡ ನೀವು ಕಾಂಪನ್ಸೇಷನ್ ಕೊಡಬೇಕಾಗುತ್ತದೆ ಸೊ ಯಾವುದೇ ರೀತಿಯಲ್ಲಿ ಕುಣಿದು ಯಾರು ಗಾಡಿ ಓಡಿಸ್ತಾರೆ ಅಂದರೆ ಅವ್ರಿಗೆ ಯಾವುದೇ ಕಾರಣವೂ ಯಾವುದೇ ಒಂದು ನಾವು ಸ್ವಲ್ಪ ಮೆರ್ಸಿ ತೋರಿಸೋದು ಇದಕ್ಕೆಲ್ಲ ಯಾವುದಕ್ಕೆ ಅವಕಾಶ ಇಲ್ಲ ಸೊ ಅದೇ ರೀತಿಯಲ್ಲಿ ನೀವೀಗ ಹೇಳಿದಿರಿ ಡಿ ಜೆ ಇದೆಲ್ಲ ಹಾಕ್ಕೊಂಡು ಹೋಗ್ತಾರೆ ಡಿ ಜೆ ಹಾಕ್ಕೊಂಡು ಹೋಗುವಾಗ ಯಾಕೆ ಅಂದರೆ ಹಿಂದೆ ಒಬ್ಬನ ಆರನ್ನು ಹಾಕೋದು ಯಾರಿಗೂ ಗೊತ್ತಾಗಲ್ಲ ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಡಿ ಜೆ ಹಾಕಿ ಯಾವುದೇ ಗಾಡಿ ಕ ಹೋಗುತ್ತಂದ್ರೂ ಎನಿಬಡಿ ಕ್ಯಾನ್ ಟೇಕ್ ಅ ಫೋಟೋ ವಿಡಿಯೋ ಆಫಿಟ್ ನಮಗೆ ಕಳಿಸ್ತೀರ ಅಂದರೆ ಗಾಡಿಯಲ್ಲಿ ಡಿ ಜೆ ಬಿಚ್ಚೀವಿ ಮತ್ತು ಸೀಸ್ ಮಾಡ್ತೀವಿ ಆ ಗಾಡಿ ಮೇಲ್ಗಡೆ ರ್ಯಾಷನ್ ನೆಗ್ಲಿಜೆನ್ಸ್ ಆ್ಯಕ್ಟ್ ಬೇಜವಾಬ್ದಾರಿ ತನದಿಂದ ಗಾಡಿ ಓಡಿಸೋದು ಮತ್ತು ಒಂದು ಮೆಷಿನರಿಯನ್ನು ಆಪರೇಟ್ ಮಾಡೋದಕ್ಕೆ ಐ ಆರ್ ಕೂಡ ಮಾಡಿ ನಾವು ಕೊಡ್ತೀವಿ ಅವ್ರಿಗೆ ನಿಮ್ಗೆ ಏನು ಸಂದೇಶ ಕೊಡಕ್ಕೆ ಬೇಯಿಸ್ ಸರ್ ಸರ್ ಈ ಡಿ ಜೆ ಹಚ್ಚುವಂಥವ್ರಿಗೆ ಡಿ ಜೆ ಹಚ್ಕೊಂಡು ನೀವು ಟ್ರ್ಯಾಕ್ಟರ್ ಅಂದರೆ ನಿಮ್ಮ ಡಿಜೆ ನಾವು ಸೀಸ್ ಮಾಡ್ತೀವಿ ಕೇಸು ಮಾಡ್ತೀವಿ ಗಾಡಿಯನ್ನು ಸೀಸ್ ಮಾಡ್ತೀವಿ ಡಿಜೆ ಬಿಚ್ಚಿ ಕೋರ್ಟಕ್ಕೆ ಪ್ರೊಡ್ಯೂಸ್ ಮಾಡ್ತೀವಿ ಗಾಡಿನೂ ಇಲ್ಲಿಗೆ ಸ್ಟೇಷನಲ್ಲಿ ನಿಲ್ಲಿಸಿ ಓಕೆ ಸರ್ ಇವಾಗ ನಮಗೆ ಮಾಹಿತಿ ಮಾತ್ರ ಬೇಕು